ಒಂದಾದ ಜೋಡೆತ್ತು, ಕತ್ತಿಗೆ ಜೈಕಾರ, ಜೊಲ್ಲೆಗೆ ಮುಖಭಂಗ. ಯಾವ ಕಾರ್ಖಾನೆ ಅಧಿಕಾರಕ್ಕಾಗಿ ಮೂರು ದಶಕಗಳಿಂದ ದೂರ ಆಗಿದ್ದರೋ ಈಗ ಅದೇ ಜೋಡೆತ್ತುಗಳು ಒಂದಾಗಿವೆ. ಬರುವ ಹಂಗಾಮಿನಲ್ಲಿ ನಮ್ಮದೇ ನೇತೃತ್ವದಲ್ಲಿ ಕಾರ್ಖಾನೆ ಕಬ್ಬು ನುರಿಸಲಿದೆ ಎಂದು ಘೋಷಣೆ ಮಾಡಿದ್ದಾರೆ. ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಮಾಜಿ ಸಚಿವ ಎ ಬಿ ಪಾಟೀಲ್ ಅವರು ತಮ್ಮ ಹಳೆ ಸಿಟ್ಟು ಮರೆತು ಒಂದಾಗಿದ್ದಾರೆ. ಕಾರ್ಖಾನೆ ನಿರ್ದೇಶಕರನ್ನು ಸೆಳೆದು ಅಧಿಕಾರ ಹಿಡಿದಿದ್ದ ಮಾಜಿ ಸಂಸದ ಅಣ್ಣಾಸಾಹೇಬ ಜೊಲ್ಲೆಗೆ ಮುಖಭಂಗವಾಗಿದೆ. ರಾಜಕೀಯ ಎದುರಾಳಿಗಳಾಗಿದ್ದ ಕತ್ತಿ ಹಾಗೂ ಪಾಟೀಲ್ ಕುಟುಂಬ ಮೂರು ದಶಕಗಳ ಬಳಿಕ ಒಂದಾಗಿವೆ. ಈ ಬೆಳವಣಿಗೆಯಿಂದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಸರ್ವ ಸದಸ್ಯರು ಒಗ್ಗಟ್ಟಿನ ಮಂತ್ರ ಜಪಿಸಿದ್ದು, ಮರಳಿ ಕಾರ್ಖಾನೆ ಅಧಿಕಾರ ಕತ್ತಿ ತೆಕ್ಕೆಗೆ ಬಂದಿದೆ. ಸೋಮವಾರ ಮಾಜಿ ಸಂಸದ ರಮೇಶ್ ಕತ್ತಿ, ಮಾಜಿ ಸಚಿವ ಎ ಬಿ ಪಾಟೀಲ್, ಶಾಸಕ ನಿಖಿಲ್ ಕತ್ತಿ ಜಂಟಿ ಸುದ್ದಿಗೋಷ್ಠಿ ನಡೆಸಿ, ಮುಂಬರುವ ಹಂಗಾಮು ನಮ್ಮ ನೇತೃತ್ವದಲ್ಲಿ ನಡೆಯಲಿದೆ ಎಂದು ಘೋಷಣೆ ಮಾಡಿದರು. ಈ ವೇಳೆ ಮಾತನಾಡಿದ ಎ ಬಿ ಪಾಟೀಲ್, ಸಹಕಾರ ಸಂಘ ಉಳಿಸಲು ನಾವು ವೈಯಕ್ತಿಕ ಜಗಳ ಮರೆತು ಒಂದಾಗಿದ್ದೇವೆ. ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಉಪಕಾರ ನಮ್ಮ ಕುಟುಂಬದ ಮೇಲೆ ಸಾಕಷ್ಟು ಇದೆ. ನಮ್ಮ ರಾಜಕೀಯ ಸಿದ್ಧಾಂತ ಬೇರೆ, ಕಾರ್ಖಾನೆ ಆಡಳಿತ ಬೇರೆ ಎಂದರು.
ಕೂಡ ಇವತ್ತು ನೀವು ಒಂದಾಗಿ ಹೋಗ್ಬೇಕು ಅನ್ನೋದು ಬಹಳಷ್ಟು ನಮಗೆ ಒತ್ತಡಗಳು ಹಾಕೋದು. ತಾಲೂಕಾ ಹಿತದೃಷ್ಟಿಯಿಂದ, ಈ ಸಂಸ್ಥೆ ಹಿತದ ದೃಷ್ಟಿಯಿಂದ, ಸಮಾಜ ಹಿತದ ದೃಷ್ಟಿಯಿಂದ, ಅದಕ್ಕೆ ನಾವೆಲ್ಲರೂ ಒಂದಾಗಬೇಕು ಅನ್ನೋದು ಕೂಡ ಕಡೆ ಮೂರ್ನಾಲ್ಕು ದಿವಸಗಳಿಂದ ಚರ್ಚೆ ಮಾಡಿದ ಫೈನಲ್ ಆಗಿ ನಿಮ್ಮ ಅಧ್ಯಕ್ಷರಾಗಲಿ ಎಲ್ಲ ಡೈರೆಕ್ಟರ್ ಮೆಂಬರ್ಸ್ ಕೂಡ ಇವತ್ತು ಕುಂತು ಚರ್ಚೆ ಮಾಡಿ ಒಂದು ನಿರ್ಧಾರ. ನಾ ಭಾಳ ಸ್ಪಷ್ಟ ಹೇಳಿದ್ದೆ, ರಮೇಶ್ ಅವರು, ನಿಖಿಲ್ ಅವರು, ಇದ್ರಾಗ ಹಿಂದೆ ಸರಿ ಪ್ರಶ್ನೆ ಇಲ್ಲ. ನಾವು ನೀವು ಕೂಡ ಮಾಡೋಣ, ಮುಂದಾಳತ್ತು ನೀವೇ ವಹಿಸ್ಬೇಕಂದ್ರೆ ನಾ ಮುಂದಾಳ, ನಾನೇ ಸ್ವತಃ ಬರ್ತೀನಿ ಕಾರ್ಖಾನೆಗೆ. ಇವತ್ತು ಇವತ್ತು ಮೂವತ್ತು ವರ್ಷಗಳ ನಂತರ ಇವತ್ತ ಪ್ರಥಮವಾಗಿ ನಾನು ಕಾಲಿಟ್ಟು ಬರ್ತೀನಿ. ರೈತರಿಗೆ ವಿನಂತಿ ಮಾಡ್ಕೊಳ್ಳೋಣ, ವರ್ಕರ್ಸ್ ಕೈ ಮುಗಿದು ಕೇಳ್ಕೊಳ್ಳೋಣ, ಎಲ್ಲರಿಗೂ ಸಹಕಾರ ಬೇಕು. ಅದೇ ರೀತಿ ಮಾಧ್ಯಮದ ಎಲ್ಲ ಮಿತ್ರರ ಸಹಕಾರನೂ ಬೇಕು. ಎಲ್ಲರೂ ನಮ್ಮ ತಾಲೂಕದವರಿದ್ದೀರಿ. ಅದೇ ರೀತಿ ಎಲ್ಲ ಡೈರೆಕ್ಟರ್ಸು ಒಮ್ಮೆಲೆ ಒಕ್ಕೂರಿಂದ ಕೂಡ ಇವತ್ತು ಹೇಳಿದರು, ಎಲ್ಲ ನೀವು ಅಗದಿ ಯೋಗ್ಯತೆ, ನೀವು ಎಲ್ಲಾದ್ರೂ ನಿಮ್ಮ ನೇತೃತ್ವದಲ್ಲಿ ನಾವು ಮಾಡ್ತೇವೆ ಅಂತ ಹೇಳಿದ ನಿರ್ಧಾರಕ್ಕೆ ಬಂದು ನಿನ್ನೆ ಚೇರ್ಮನ್ ಡಾಕ್ಟರ್ ಎಲ್ಲ ಡೈರೆಕ್ಟರ್ಸ್ ಕೂಡ ಹೋಗಿ ನಿಮ್ಮ ಜೊಲ್ಲೆಯವ್ರಿಗೆ ಭೇಟಿಯಾಗಿ ಸಾಕ್ರಿ ನಿಮ್ಮದ್ರಿಂದ ನಿಮ್ದೇನಿದ್ರು ನಾವು ಬಗೆಹರಿಸ್ತೀವಿ ಸಾಲ ಅಂತ ಹೇಳಿ ಬಿಡುಗಡೆ ಹೊರತು ಇದು ಬಂದಾಗಿದೆ. ಪ್ರಕ್ರಿಯೆ ಇವತ್ತು ಸ್ಟಾರ್ಟ್ ಆಗಿದೆ. ಕೆಲವೇ ದಿವಸಗಳಲ್ಲಿ ಹಣಕಾಸಿನ ವ್ಯವಸ್ಥೆ ಕೂಡ ನಾವು ಮಾಡೋದು ಒಂದು ಚಿಂತನೆ ಮಾಡಿದ್ದೀವಿ, ಮಾಡ್ತೇವೆ, ಅದ್ರ ಬಗ್ಗೆ ಪ್ರಶ್ನೆನೇ ಇಲ್ಲ. ಕಾರ್ಖಾನೆ ಸಹಕಾರ ತತ್ವ ನಡ್ಕೊಂಡು ಹೋಗ್ಬೇಕು. ಯಾವುದೇ ಕಾರಣಕ್ಕೆ ಕಿರಿಕಿರಿ ಏನು ಮಾಡಕ್ಕೆ ಸಾಧ್ಯ ಇಲ್ಲ. ರೈತರ ಹಿತ ಕಾಪಾಡಬೇಕು.
ಹ್ಮ್. ಅದೇ ರೀತಿ ಕಾರ್ಮಿಕರ ಹಿತ. ಯಾಕಂದ್ರೆ ಯಾವಾಗಲೂ ಕೂಡ ಈ ಕಾರ್ಖಾನೆಯ ಕಾರ್ಮಿಕರು ಅವರು ಶ್ರಮಿಸಿದ ಫಲಾನೇ ಇವತ್ತು ಕಾರ್ಖಾನೆ ತಂದಿದ್ದಾರೆ. ಅದಕ್ಕೆ ಇವತ್ತು ಎಲ್ಲರೂ ಕೂಡ ವಿಚಾರ ಮಾಡಿ ಇವತ್ತು ನಿರ್ಧಾರಕ್ಕೆ ಬಂದು ನಾವೆಲ್ಲರೂ ಕೂಡ ಇವತ್ತು ಒಂದಾಗಿ ಒಂದೇ ಸ್ನೇಹಿತರು ಇನ್ನು ಮುಂದೆ.